ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಮತ್ತು ರಾಶಿ ಭವಿಷ್ಯವನ್ನ ನೋಡೋಣ. ಇಂದು ಶನಿವಾರ, ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಹದಿನೇಳು. ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ಮೂರು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ನಲವತ್ತೊಂಬತ್ತಕ್ಕೆ, ಚಂದ್ರ ಅಸ್ತ ಮಧ್ಯಾಹ್ನ ಐದು ಐವತ್ತಕ್ಕೆ, ಚಂದ್ರ ಉದಯ ರಾತ್ರಿ ಐದು ನಲವತ್ನಾಲ್ಕಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ಚತುರ್ದಶಿ, ನಕ್ಷತ್ರ ಆರಿದ್ರ. ಇನ್ನು ಆಯಾ ರಾಶಿ ಭವಿಷ್ಯತ್ತು ಶನಿವಾರದಂದು ಹೇಗಿರಲಿವೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವಂತವರು ವೈಯಕ್ತಿಕ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸೋದ್ರಿಂದ ಘನತೆ ಹೆಚ್ಚಾಗುತ್ತದೆ. ನಾಲ್ಕು ಜನರಲ್ಲಿ ನಿಮ್ಮ ಹೆಸರು ಕಂಡು ಬರುತ್ತದೆ. ಶುಭ ದಿನವಾಗಿದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರು ಬಂಧು ಸತ್ಕಾರಕ್ಕೆ ಅಧಿಕ ವೆಚ್ಚ ತಗುಲಲಿದೆ, ಸ್ವಲ್ಪ ಜೋಪಾನ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವಂತವರು ದೂರ ಪ್ರವಾಸದಿಂದ ಪ್ರಯಾಸ ಪಡುವ ಸಂಭವಗಳಿದ್ದು ಪ್ರವಾಸದ ಮೊಟಕು ಉತ್ತಮ ಮಾಡಿಕೊಳ್ಳಿ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವವರಿಗೆ ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರಿಗೆ ಬರಹಗಾರರಿಗೆ ಬದಲಾವಣೆಯಿಂದ ದ್ರವ್ಯ ಅನುಕೂಲ ಒದಗಲಿದೆ, ಹಾಗೆಯೇ ದ್ರವ್ಯ ಲಭ್ಯವಾಗಲಿದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವಂತವರು ಹಿರಿಯರ ಸಂಕಷ್ಟದಿಂದ ತುರ್ತು ಕಾರ್ಯಗಳನ್ನ ಮುಂದೂಡುವ ಸಾಧ್ಯತೆಗಳಿವೆ. ತುಲಾರಾಶಿ. ತುಲಾರಾಶಿಯಲ್ಲಿರುವವರು ದೇವಿ ಆರಾಧನೆಯಿಂದ ನಿಮಗೆ ನೆಮ್ಮದಿ ಸಿಗುತ್ತದೆ. ದೇವತಾ ಆರಾಧನೆ ಮಾಡಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಗುರುಗಳ ಆರಾಧನೆಯಿಂದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಂಡುಕೊಳ್ಳುತ್ತೀರಿ. ಉತ್ತಮ ದಿನವಾಗಿದೆ. ಇನ್ನು ಧನುಸು ರಾಶಿ. ಧನುಸು ರಾಶಿಯಲ್ಲಿರುವವರು ವೈಯಕ್ತಿಕ ವ್ಯವಹಾರಗಳಿಗೆ ಹಿಂದೇಟು ಹಾಕುವ ಸಂಭವಗಳಿವೆ. ಧನಾಗಮನದಲ್ಲಿ ಸ್ವಲ್ಪ ಏರುಪೇರು ಆಗುವ ಸಾಧ್ಯತೆಗಳು ಇವೆ. ಇನ್ನು ಮಕರ ರಾಶಿ ನೋಡೋಣ. ಮಕರ ರಾಶಿಯಲ್ಲಿರುವವರು ಸಾಮಾಜಿಕ ಬದುಕು ಕೊಂಚ ದುಸ್ತರವೆನಿಸುತ್ತದೆ. ಮಿಶ್ರಮ ಫಲಿತಗಳಿವೆ. ಇನ್ನು ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿರುವವರು ಕ್ಲಿಷ್ಟಕರ ಸಮಸ್ಯೆಗಳನ್ನ ಜಾಣ್ಮೆಯಿಂದ ಬಗೆಹರಿಸಿಕೊಳ್ಳುತ್ತೀರಾ. ಶುಭ ದಿನವಾಗಿದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವಂತವರು ಬಂಧುಗಳು ನಿಮ್ಮನ್ನು ಪ್ರಶಂಸಿಸಿ ನಿಮ್ಮನ್ನ ಸಂತೋಷಪಡಿಸುತ್ತಾರೆ. ಶುಭ ದಿನವಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಸರ್ವರಿಗೂ ಶುಭವಾಗಲಿ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.